ಬಸನಗೌಡ ದದ್ದಲ್ ಅವರ ಒಟ್ಟು ಅಕ್ರಮ ಭೂ ವ್ಯವಹಾರದ ಮಾಹಿತಿಗಳು. ಯಾಪಲದಿನ್ನಿ ಸೀಮೆಯಲ್ಲಿ ಶಾಸಕರ ಮಗಳಾದ ಅನ್ನಪೂರ್ಣ ತಂದೆ ಬಸನಗೌಡ ದದ್ದಲ್ ಅವರ ಹೆಸರಿನಲ್ಲಿ ಹದಿನೆಂಟು ಎಕರೆ ಭೂಮಿ ಸರ್ವೆ ನಂಬರ್ ಇನ್ನೂರ ಎಂಬತ್ತ ಒಂಬತ್ತು ಹಾಗೂ ಇನ್ನೂರ ತೊಂಬತ್ತು ಖರೀದಿಸಿ ಹಗರಣ ಬಯಲಿಗೆ ಬಂದ ನಂತರ ಹನುಮಂತರಾಯ ತಂದೆ ಬಸವರಾಜ ಎಂಬುವವರ ಹೆಸರಿಗೆ ಬದಲಾವಣೆ. ಉಡುಗಲ್ ಕಾನ್ಪುರ ಗ್ರಾಮದ ಸೀಮೆಯಲ್ಲಿ ಶಾಸಕರ ಮತ್ತೋರ್ವ ಮಗಳಾದ ಅಶ್ವಿನಿ ತಂದೆ ಬಸನಗೌಡ ದದ್ದಲ್ ಅವರ ಹೆಸರಿನಲ್ಲಿ ಹನ್ನೊಂದು ಎಕರೆ ಮೂವತ್ತೆರಡು ಗುಂಟೆ ಸರ್ವೆ ನಂಬರ್ ಮೂವತ್ತೊಂದು ಭೂಮಿ ಖರೀದಿ, ಎಕರೆಗೆ ಹತ್ತೊಂಬತ್ತು ಲಕ್ಷದಂತೆ. ಸರಸ್ವತಿ ಗಂಡ ಬಸನಗೌಡ ದದ್ದಲ್ ಅವರ ಹೆಸರಿನಲ್ಲಿ ಹುಣಸಿಯಾಳ ಊಡ ಗ್ರಾಮದಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆ ಭೂಮಿ ಖರೀದಿ. ಸರಸ್ವತಿ ಗಂಡ ಬಸನಗೌಡ ದದ್ದಲ್ ಅವರ ಹೆಸರಿಗೆ ಹುಣಸಿಯಾಳ ಹೂಡ ಗ್ರಾಮದ ಸೀಮೆಯಲ್ಲಿ ಮೂವತ್ತೆರಡು ಗುಂಟೆ ವಾಣಿಜ್ಯ ಕೃಷಿಯೇತರ ಭೂಮಿ ಖರೀದಿ. ಗಣದಿನ್ನಿ ಗ್ರಾಮ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಮೂವತ್ತ ಮೂರು ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಜಾಗವನ್ನ ಶಾಸಕ ದದ್ದಲ್ ಅವರ ಪುತ್ರ ತ್ರಿಶೂಲ್ ಕುಮಾರ್ ತಂದೆ ಬಸನಗೌಡ ದದ್ದಲ್ ಅವರ ಹೆಸರಿಗೆ ಖರೀದಿ. ಗೋನಾಳ ಗ್ರಾಮದ ಸೀಮೆಯಲ್ಲಿ ಐದು ಎಕರೆ ಇಪ್ಪತ್ತೆರಡು ಗುಂಟೆ ಭೂಮಿ ವಾಣಿಜ್ಯ ಕೃಷಿಯೇತರ ಭೂಮಿ ಸರ್ವೆ ನಂಬರ್ ನೂರ ಐವತ್ತಾರು ಬಾರ್ ಐದು ಮಲ್ಲಿಕಾರ್ಜುನ್ ಗೋನಾಳ ಎಂಬುವರ ಹೆಸರಿನಲ್ಲಿ ಬೇನಾಮಿ ರಿಜಿಸ್ಟ್ರೇಷನ್ ಮಾಡಿಸಲಾಗಿದೆ.
ಅಸ್ಕಿಯಾಳ ಗ್ರಾಮದ ಸೀಮೆಯಲ್ಲಿ ಮೌನೇಶ್ವರಿ ಗಂಡ ಪಂಪಾಪತಿ ಅನಿಲ್ ಕುಮಾರ್ ಬೇನಾಮಿಗಳ ಹೆಸರಿನಲ್ಲಿ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದು, ಎಂಟು ಎಕರೆ ಅರವತ್ನಾಲ್ಕು ಬಾರ್ ಎರಡು, ಆರು ಎಕರೆ ಇಪ್ಪತ್ತೆಂಟು ಗುಂಟೆ, ಅರವತ್ನಾಲ್ಕು ಬಾರ್ ನಾಲ್ಕು, ಎರಡು ಎಕರೆ ಅರವತ್ನಾಲ್ಕು ಬಾರ್ ಐದು, ಎರಡು ಎಕರೆ ಭೂಮಿ ಖರೀದಿ. ಮಾಸದೊಡ್ಡಿ ಗ್ರಾಮದಲ್ಲಿ ಆಚಾರ್ಯವರಿಗೆ ಸೇರಿದ ಸುಮಾರು ಇಪ್ಪತ್ತಾರು ಎಕರೆ ಭೂಮಿ ಖರೀದಿ. ಗಲಗ ಗ್ರಾಮದ ಸೀಮೆಯಲ್ಲಿ ಶಾಸಕರ ಪತ್ನಿಯ ಸೋದರಿ ಸಂಗಮ್ಮ ಅವರ ಹೆಸರಿನಲ್ಲಿ ಸುಮಾರು ನೂರು ಎಕರೆ ಜಮೀನು ಖರೀದಿ. ಅಸ್ಕಿಯಾಳ ಗ್ರಾಮದಲ್ಲಿ ಮೂರು ಎಕರೆ ಇಪ್ಪತ್ತೊಂದು ಗುಂಟೆ ಭೂಮಿಯನ್ನ ಶಾಸಕ ದದ್ದಲ್ ಅವರ ಅಕ್ಕನ ಮಗ ಕಾರ್ತಿಕ್ ಹಾಗೂ ಚಾಲಕ ಆಂಜನೇಯ ಅವರ ಹೆಸರಿನಲ್ಲಿ ಖರೀದಿ. ಮಾನ್ವಿ ಪಟ್ಟಣದ ಹೃದಯ ಭಾಗದಲ್ಲಿ ಸಾರ್ವಜನಿಕ ಉದ್ಯಾನವನ ಹತ್ತಿರವೂ ಭೂಮಿ ಖರೀದಿ. ರಾಯಚೂರು ನಗರದ ರಾಮ್ ರಹೀಂ ನಗರದಲ್ಲಿ ಶಾಸಕರ ನಿವಾಸದ ಬಳಿಯೇ ಮತ್ತೊಂದು ನಿವಾಸವನ್ನ ಎಂಬತ್ತು ಲಕ್ಷಕ್ಕೂ ಹೆಚ್ಚಿನ ಹಣ ನೀಡಿ ಶಾಸಕರ ಸಹೋದರಿ ಹೆಸರಿನಲ್ಲಿ ಖರೀದಿ. ರಾಯಚೂರು ನಗರದ ತಿನಕಂದಿಲ್ ಬಳಿ ವೈನ್ ಶಾಪ್. ರಾಯಚೂರು ಗ್ರಾಮೀಣದಲ್ಲಿ ಬರುವ ಗ್ರಾಮಗಳಾದ ಗಿಲ್ಲೆಸುಗೂರು, ಮಟಮಾರಿ, ಯರಗೇರೆಯಲ್ಲಿ ವೈನ್ ಶಾಪ್ ಮತ್ತು ಮಾನವಿ ಪಟ್ಟಣದಲ್ಲಿ ಎರಡು ವೈನ್ ಶಾಪ್.